ಇವತ್ತು ಚಿಕ್ಕಮಗಳೂರಲ್ಲಿ ಏನು ಶಾಲೆಯಲ್ಲಿ ಅಡುಗೆ ಮಾಡ್ತಕ್ಕಂಥ ಹೆಣ್ಣುಮಕ್ಕಳನ್ನ ಎಲ್ಲ ಶಾಲೆಯಲ್ಲಿ ಬಂದ್ ಮಾಡಿ ಇವತ್ತು ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಕಾರಣ ಇಷ್ಟೇ, ಈ ಬಿಸಿ ಊಟದಲ್ಲಿ ಸುಮಾರು 23 ವರ್ಷಗಳ ಸತತವಾಗಿ ದುಡಿತಕ್ಕಂಥ ಹೆಣ್ಣುಮಕ್ಕಳಿಗೆ ಇವತ್ತು ಕನಿಷ್ಠ ವೇತನ ಕೊಡಲು ಇವತ್ತು ಸರ್ಕಾರಗಳು ವಿಫಲವಾಗಿದ್ದಾವೆ. ಉದಾಹರಣೆಗೆ ಈ ಯೋಜನೆ ಬಂದಿದ್ದು ಯಾಕಪ್ಪ ಅಂತಂದ್ರೆ 60% ಕೇಂದ್ರ ಸರ್ಕಾರ, 40% ರಾಜ್ಯ ಸರ್ಕಾರ ಅಂತ. ಏನು 1,000 ರೂಪಾಯಿ ಸಂಬಳ ಇದ್ದಂಥ ಸಂದರ್ಭದಲ್ಲಿ 60% ಏನು ಕೇಂದ್ರ ಸರ್ಕಾರ ಕೊಡ್ತು 600 ರೂಪಾಯಿ ಅಲ್ಲಿಗೆ ನಿಲ್ಸ್ಕೊಂಡು ಅದ್ರ ಮುಂದೆ ಒಂದು ರೂಪಾಯಿ ಕೂಡ ಹೆಚ್ಚಿನ ಕೊಡಲು ಸಾಧ್ಯವಾಗಲಿಲ್ಲ. ಉಳಿದು ಈಗ ಇವತ್ತಿನ ಸಂಬಳ ಅವರಿಗೆ 3,600 ಮತ್ತು 3,700 ಅಂತಕ್ಕಂಥದ್ದು ಇದೆ. ಏನು ಇವತ್ತು 60% ಕೇಂದ್ರ ಸರ್ಕಾರ ಕೊಡಬೇಕಾಯ್ತು. ನಾವು ಕೂಡ ನಿರೀಕ್ಷೆ ಮಾಡಿದ್ದು ಮೊನ್ನೆ ಕಳೆದ ಬಾರಿ ಇದು ಬಜೆಟ್ ಮಾಡಿದಂಥ ಸಂದರ್ಭದಲ್ಲಿ ಹೆಚ್ಚುವರಿ ಮಾಡಬಹುದು, ಹಾಗಾಗಿ ಒತ್ತಾಯನೂ ಕೂಡ ಮಾಡಿದ್ದು, ಈ ಜಿಲ್ಲೆಯ MP ಅವ್ರನ್ನು ಕೂಡ ಒತ್ತಾಯ ಮಾಡಿದ್ದು, ದಯಮಾಡಿ ನೀವು ಕೇಂದ್ರ ಬಜೆಟ್ನಲ್ಲಿ ಹೆಣ್ಣು ಮಕ್ಕಳಿಗೆ ಕೊಡ್ತಕ್ಕಂಥ 60%ನ್ನ ಹೆಚ್ಚಿಸಲಿಕ್ಕೆ ಮಾನ್ಯ ನಮ್ಮ ಸಚಿವರುಗಳಿಗೆ ಮನವಿ ಮಾಡಿ ಅಂತಕ್ಕಂಥದ್ದನ್ನು ಕೂಡ ಗಮನಕ್ಕೆ ತಂದಿದ್ದು. ಆದ್ರೆ ಒಂದು ಪೈಸಾ ಕೂಡ ಇವತ್ತು ಹೆಚ್ಚು ಮಾಡಲು ಸಾಧ್ಯವಾಗಲಿಲ್ಲ. ಅಂದ್ರೆ ಕೇಂದ್ರ ಸರ್ಕಾರಕ್ಕೆ ಏನು ಈ ಹೆಣ್ಣು ಮಕ್ಕಳೇನು ಓಟ್ ಹಾಕಿಲ್ವಾ? ಈ ರಾಜ್ಯದಲ್ಲಿ ಇರ್ತಕ್ಕಂಥ, ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥವ್ರು ಸಾಕಷ್ಟು ಓಟ್ನ ಹಾಕಿದ್ದಾರೆ, ಮತ ಹಾಕಿ ನಿಮ್ಮನ್ನು ಗೆಲ್ಸಿ ಕಳಿಸಿದ್ದಾರೆ. ಅವ್ರ ಕೆಲಸನ ಮಾಡಲು ನೀವು ವಿಫಲರಾಗಿದ್ದೀರಿ ಅಂತಂದ್ರೆ ಇವತ್ತು ನೀವು ಈ MP ಗಳು ಕೂಡ ಸಂಪೂರ್ಣ ವಿಫಲರಾಗಿದ್ದೀನಿ ಅನ್ನೋದಕ್ಕೆ ಅದಕ್ಕೇನು ಎರಡು ಉದಾಹರಣೆ ಇಲ್ಲ. ಅದೇ ರೀತಿಯಲ್ಲಿ ಈಗ ಬರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ 7ನೇ ತಾರೀಕು, ಮಾರ್ಚ್ 7ನೇ ತಾರೀಕು ಬಜೆಟ್ ಮಂಡನೆ ಮಾಡ್ತೀವಿ ಅಂತ. ಇವರು ಒಂದು ಯೋಜನೆಗಳನ್ನ ಹಾಕಿದ್ರು. ಏನಪ್ಪಾ ಅಂತಂದ್ರೆ 6ನೇ ಗ್ಯಾರಂಟಿ ಅನ್ನತಕ್ಕಂಥದ್ದು, ಏನು ಬಿಸಿ ಊಟ ಹೆಣ್ಣು ಮಕ್ಕಳಿಗೆ ಸಂಬಳವನ್ನು ಹೆಚ್ಚು ಮಾಡ್ತೀವಿ ಅನ್ನತಕ್ಕಂಥ ಪ್ರಿಯಾಂಕಾ ಗಾಂಧಿ ಅವರೇ ಬೆಳಗಾವಿಯಲ್ಲಿ ಬಂದಂತ ಸಂದರ್ಭದಲ್ಲಿ ಅವರು ಘೋಷಣೆ ಮಾಡಿ ಹೋಗಿದ್ರು. ಇವತ್ತು ನಾವು ಒತ್ತಾಯ ಮಾಡ್ತಾ ಇದೀವಿ, ಈಗ ನಾವು 7ನೇ ತಾರೀಕು ಮಾಡ್ತಕ್ಕಂಥ ಬಜೆಟ್ನಲ್ಲಿ ಈ ಹೆಣ್ಣು ಮಕ್ಕಳಿಗೆ ಕನಿಷ್ಠ 15,000 ರೂಪಾಯಿ ಸಂಬಳವನ್ನು ಕೊಡಬೇಕು ಅನ್ನೋದು ನಮ್ಮ ಒತ್ತಾಯ. ಇಡೀ ರಾಜ್ಯದಲ್ಲಿ ಜಿಲ್ಲಾವಾರು ಇವತ್ತು ಚಳುವಳಿಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ವಿ ಆಯಾ ಜಿಲ್ಲೆಗಳಲ್ಲಿ. ಈ ಚಳುವಳಿ ಇಲ್ಲಿಗೆ ನಿಲ್ಲಲ್ಲ, ಮುಂದಿನ ದಿನಗಳಲ್ಲಿ ದೊಡ್ಡ ರಾಜ್ಯ ಮಟ್ಟದಲ್ಲಿ ಹೋರಾಟ ನಡೆಯುತ್ತೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ಇರ್ತಕ್ಕಂಥ 5 MLAಗಳಿಗೆ ನಾವು ಒಂದು ಮನವಿ ಮಾಡ್ತೀವಿ. ಹಿಂದಿನ ಸರ್ಕಾರ ಏನು ಈ ಹೆಣ್ಣು ಮಕ್ಕಳಿಗೆ ಸಂಬಳ ಜಾಸ್ತಿ ಮಾಡಿಲ್ಲ ಅಂತ ನಾವೆಲ್ಲ ಬಿಸಿ ಊಟದವರು ಅದನ್ನ ತಿರಸ್ಕಾರ ಮಾಡಿ ಬಿಜೆಪಿ ಸರ್ಕಾರವನ್ನ ಕಾಂಗ್ರೆಸ್ ಸರ್ಕಾರಕ್ಕೆ ಇವತ್ತು ನಾವು ಓಟ್ ಕೊಟ್ಟಿದ್ದು. ಯಾಕೆ ಅದನ್ನ ಇವತ್ತು ಅವ್ರನ್ನ ಕೇಳಿದ್ದು ನಮ್ಗೆ ರೈಟ್ಸ್ ಇದೆ ಅಂತಂದ್ರೆ, ನಿಮ್ಗೆ ಓಟ್ ಕೊಟ್ಟು ಗೆಲ್ಸಿದೀವಿ ನಾವು. ಆಗಿದ್ದಾಗ ನೀವು ಸಂಬಳವನ್ನು ಹೆಚ್ಚು ಮಾಡಲಿಲ್ಲ ಅಂತಂದ್ರೆ ನಿಮ್ಮ ವಿರುದ್ಧ ಚಳುವಳಿ ಕೂಡ ಖಂಡಿತ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಜಿಲ್ಲೆಯಲ್ಲಿ ಯಾಕೆ ಚಳುವಳಿ ಮಾಡ್ತೀವಿ ಅಂತಂದ್ರೆ ನಿಮ್ಮ ಕ್ಷೇತ್ರದ ಮತದಾರರು ಇವರು ಈಗ ಬಂದಿರತಕ್ಕಂಥವ್ರು, ಇವರಿಗೆ ನೀವು ಸರಿಯಾಗಿ ಸ್ಪಂದಿಸಿ ಸಂಬಂಧಪಟ್ಟ ಮುಖ್ಯಮಂತ್ರಿ ಜೊತೆ ಚರ್ಚಿಸಿ ಈ ಹೆಣ್ಮಕ್ಳಿಗೆ ಸಂಬಳವನ್ನು ಹೆಚ್ಚು ಮಾಡ್ಲಿಕ್ಕೆ ನೀವು ಪ್ರಯತ್ನ ಮಾಡಲಿಲ್ಲ ಅಂತಂದ್ರೆ ನಾವು ನಿಮ್ಮ ನಮ್ಮ ಮುಂದಿನ ದಿನಗಳಲ್ಲಿ ಮನೆ ಮನೆ ಹತ್ರ ಘೇರಾವ್ ಮಾಡತಕ್ಕಂಥ ಕೆಲಸವನ್ನು ಕೂಡ ಬಿಸಿ ಊಟ ಕಾರ್ಯಕರ್ತರ ಫೆಡರೇಷನ್ ಮಾಡುತ್ತೆ.
ನಾವು ಸುಮಾರು 23 ವರ್ಷದಿಂದ ಈ ಬಿಸಿ ಊಟ ಕಾರ್ಯಕರ್ತರಾಗಿ ಕೆಲಸ ಮಾಡಿ ನಾವು ಸೇರ್ಬೇಕಾದ್ರೆ ಬರೀ 300 ರೂಪಾಯಿ ಸಂಬಳ ಇತ್ತು ನಮಗೆ. ಸಂಬಳ ಈಗ ಬರೀ 3700 ರೂಪಾಯಿ ದುಡ್ಡು ಕೊಡ್ತಾ ಇದ್ದಾರೆ. ರಾಜ್ಯ ಸರ್ಕಾರದವರು 3000, ಕೇಂದ್ರ ಸರ್ಕಾರದವರು ಬರೀ 600 ರೂಪಾಯಿ ದುಡ್ಡು ಕೊಡ್ತಿದ್ದಾರೆ. ನಮ್ಗೆ ಈ ಸಂಬಳ ನಮ್ಗೆ ಯಾವ ಯಾವ ಕಡೆನೂ ನಮಗೆ ಸಾಗಲ್ಲ. ಈಗ ದುಬಾರಿ ಎಲ್ಲ ದುಬಾರಿ ಆಗಿರೋದ್ರಿಂದ ನಮಗೆ ಅಮೌಂಟ್ ಸಾಲ್ತಾ ಇಲ್ಲ. ಮತ್ತೆ ಬಿಸಿ ಊಟದಲ್ಲಿ ಈಗ ಕೆಲಸಗಳು ಹೆಚ್ಚು ಒತ್ತಡ ಆಗ್ತಾ ಇದೆ. ಹಾಲು ಕೊಡಬೇಕು, ಕ್ಷೀರಭಾಗ್ಯ ಯೋಜನೆ ಅಂತ ಬಂತು, ಮೊಟ್ಟೆ ಸುಲಿಯೋದು, ಪ್ರತಿಯೊಂದು ಕೆಲಸ ಮಾಡಬೇಕು. ಬೆಳಗ್ಗೆ 10 ಗಂಟೆಗೆ ಹೋದ್ರೆ 4 ಗಂಟೆ ಆಗುತ್ತೆ ನಾವು ಮನೆಗೆ ಬರೋದು. ತುಂಬಾನೇ ನಮಗೆ ಕಷ್ಟ ಆಗ್ತಾ ಇದೆ. ಬೇಕಾದಷ್ಟು ಸರಿ ಬೆಂಗಳೂರು ಚಲೋ ಹಲವಾರು ಚಳವಳಿಗಳು ಮಾಡ್ಕೊಂಬಂದ್ರು ನಮಗೆ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಯಾವ ಸಹಕಾರನೂ ಕೊಟ್ಟಿಲ್ಲ. ಒಂದು ವೇತನನು ಮೊನ್ನೆ ಬಜೆಟ್ ಆಯ್ತು, ಬಜೆಟ್ ಅಲ್ಲಿ ಒಂದು ಬಿಸಿ ಊಟನೇ ಕೊನೆಗಳಿಸ್ಕೊಂಡ್ ಬಿಟ್ಟಿದ್ದಾರೆ. ನಮಗೆ ಒಂದು ರೂಪಾಯಿನೂ ನಮಗೆ ಸಂಬಳ ಜಾಸ್ತಿ ಮಾಡಿಲ್ಲ. ಆ ತೀರ್ಮಾನಕ್ಕೋಸ್ಕರ ನಾವು ಜಿಲ್ಲಾ ವಾರು ಏನ್ ಮಾಡಿದೀವಿ ಅಂತಂದ್ರೆ 3 ದಿನ ಅಹೋರಾತ್ರ ಚಳವಳಿನ ಹಮ್ಮಿಕೊಂಡಿದೀವಿ. ಈ ಅಹೋರಾತ್ರ ಚಳವಳಿಗೆ ನಮ್ಮ ಸವಲತ್ತನ್ನು ಅವ್ರು ಈಡೇರಿಸಲಿಲ್ಲ ಅಂದ್ರೆ ಮುಂಬರದ ದಿನಗಳಲ್ಲಿ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತೀವಿ ಅಂತ ನಾನು ಈ ಮೂಲಕ ನಾನು ಹೇಳಕ್ ಇಷ್ಟಪಡ್ತಿದ್ದೀನಿ.
Suddi 18 ಸದಾ ನಿಮ್ಮೊಂದಿಗೆ.